ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ರೆಸಿಪಿ ನೋಡೋಣ. ಕುಕ್ಕಿಂಗ್ ರೆಸಿಪೀಸ್ನ ನೀವು ಕೇಳ್ತಾನೆ ಇರ್ತೀರಾ. ಸೊ which is gongura chutney ಅಥವಾ ಪಚ್ಚಡಿ ಆಂಧ್ರ ಸ್ಟೈಲಲ್ಲಿ. ಇದಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನ ತೋರಿಸ್ತೀನಿ. ಆ್ಯಸ್ ಯೂಶುವಲ್ ನಮಗೆ ಬಾಣಲಿ ಬೇಕು, ಅಗಲವಾಗಿದ್ರೆ ಚೆನ್ನಾಗಿರುತ್ತೆ. ಇದು ಗೋಂಗೂರ ಸೊಪ್ಪು ನೀವೇನು ನೋಡ್ತಿದ್ದೀರಾ, ನಾನು ಇಲ್ಲಿ ನಿಮಗೆ ಎಲ್ಲ ಹೆಸರುಗಳನ್ನ ಹಾಕಿ ಇಂಗ್ರೀಡಿಯೆಂಟ್ಸ್ನ ಇಟ್ಟಿದ್ದೀನಿ. ಒಂದು ಸ್ಕ್ರೀನ್ಶಾಟ್ ಬೇಕಂದ್ರೆ ತಗೊಳ್ಳಿ. ಸೊ ಈಗ ನಾವೊಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. Because ಸ್ವಲ್ಪ ಎಣ್ಣೆ ಸಾಕು ಇದಕ್ಕೆ. ಡ್ರೈ ರೋಸ್ಟ್ ಮಾಡ್ಕೊಬೇಕು. ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸ್ದೆ ಅಂತ. ಈಗ ಒಣಮೆಣಸಿನಕಾಯಿ ಏನಿದೆ ಅದನ್ನು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ತುಂಬ ಸೀದ್ಸಿದ್ರು ನಿಮಗೆ ರೆಸಿಪಿದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಒನ್ ಟೀ ಸ್ಪೂನಷ್ಟು ಜೀರಿಗೆ, ಅದಾದಮೇಲೆ ಧನಿಯಾ ಹಾಕೋಬೋದು. ನನ್ನ ಹತ್ರ ಧನಿಯಾ ಇಲ್ಲ, ಅದಕ್ಕೆ ಧನಿಯಾ ಪುಡಿ ಯೂಸ್ ಮಾಡಿದ್ದೀನಿ. ಆದಮೇಲೆ ಕರಿಬೇವು ಒಂದು ಸ್ವಲ್ಪ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕೊಳ್ಳಿ. ಒಂದು ಹಾಫ್ ಸ್ಪೂನ್ ಅಷ್ಟು ಮೆಂತೆ ಹಾಕೊಳ್ಳಿ. ಮೆಂತೆ ಕಹಿ ಬರುತ್ತೆ, ಸೊ ಸ್ವಲ್ಪ ಹಾಕೊಂಡ್ರೆ ಸಾಕು. ಆ್ಯಂಡ್ ಇದನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅಂದರೆ ನಾನು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ, ಆ ರೋಸ್ಟ್ ಮಾಡ್ಕೊಂಡ್ರೆ ಸಾಕು. ಈ ಕನ್ಸಿಸ್ಟೆನ್ಸಿ ಒಂದು ಬಟ್ಲಿಗೆ ತಗೊಂಡು ಆರಕ್ಕೆ ಇಟ್ಬಿಡಿ. ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಈ ಗೋಂಗೂರ ಸೊಪ್ಪು ಏನಿದೆ ಅದನ್ನ ಹಾಕೊಳ್ಳಿ. ಈ ಸೊಪ್ಪು ನೀರ್ ಹಾಕಿ ಆ ಥರ ಎಲ್ಲ ಬೇಯ್ಸಕ್ ಹೋಗ್ಬೇಡಿ. ಇದನ್ನ ಬೇಯಿಸೋದ್ರಿಂದ ನಿಮ್ಗೆ ತುಂಬಾ ದಿನ ಈ ಪಚ್ಚಡಿ ಬರೋದಿಲ್ಲ. ಸೊ ಎಣ್ಣೆಯಲ್ಲೇ ಹುರಿದ್ರೆ ಒನ್ ಮಂತ್ ಮೇಲೆ ಸ್ಟೋರ್ ಮಾಡ್ಬೋದು. ತುಂಬಾ ಸೊಪ್ಪು ನೋಡಿ ಇಷ್ಟಕ್ಕೆ ಬಂದ್ಬಿಡುತ್ತೆ ಕ್ವಾಂಟಿಟಿ ಸೊಪ್ಪಿಂದು. ನೀವು ಎಷ್ಟೇ ಸೊಪ್ಪು ತಗೊಂಡು ಅಷ್ಟಿದ್ಯಾ ಇಷ್ಟೇ ಸಾಕ ಮಸಾಲೆ ಅಂತ ಅನ್ಕೋಬಹುದು, ಬಟ್ ಅದು ಹುರಿದ್ರೆ ಇಷ್ಟೇ ಸೊಪ್ಪಾಗೋದು. ಈ ಸೊಪ್ಪಿಗೆ ನಾವು ಹುರಿದಿಟ್ಕೊಂಡಿರೋ ಮಸಾಲೆಯನ್ನ ಹಾಕಿ ತರಿತರಿಯಾಗಿ ರುಬ್ಕೋಬೇಕು. ಸೊ ಈ ಮಸಾಲೆ ಏನಿದೆ ಇದನ್ನ ಆರ್ದ್ಮೇಲೆ ಹಾಕೋಬೇಕು, ಸೊ that ಪುಡಿ ಚೆನ್ನಾಗಾಗುತ್ತೆ. ತರಿತರಿಯಾಗಿ ರುಬ್ಕೊಳ್ಳಿ. ಕಲ್ಲುಪ್ಪು ಅದ್ರಲ್ಲಿ ಹಾಕಿ ತೋರಿಸಿದೀನಿ, ಕಲ್ಲುಪ್ಪು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಸೊಪ್ಪಿದ್ರೆ ಇದೇ ಮಸಾಲೆ ಕ್ವಾಂಟಿಟಿನ ನೀವು ಜಾಸ್ತಿ ಮಾಡ್ಕೋಬಹುದು. ಸೊ ಈಗ ಇದಕ್ಕೇನೆ ನಾವು ಹುರಿದಿರೋ ಸೊಪ್ಪನ್ನು ಹಾಕೊಳ್ಳಿ. ನಾವು ಹುರ್ಕೊಂಡಿರೋ ಸೊಪ್ಪು ಮತ್ತೆ ಮಸಾಲೆ ಏನಿರುತ್ತೆ ಅದನ್ನ ನಾವು ಹೊರಲ್ಕಲ್ಲಲ್ಲಿ ಸಹ ರುಬ್ಕೋಬಹುದು, ಬಟ್ ನಾವು ಅದ್ರಲ್ಲಿ ರುಬ್ತಿಲ್ಲ, ನಾನು ಮಿಕ್ಸಿಗೆ ಹಾಕೋತಿದ್ದೀನಿ. ಇದನ್ನ ಗ್ರೈಂಡ್ ಮಾಡ್ಕೊಂಡ್ರೆ ಈ ತರ ಇರುತ್ತೆ, ತುಂಬಾ ಗಟ್ಟಿ ಇರುತ್ತೆ. ನೀರೆಲ್ಲ ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಡಿ, ತರ್ತರಿಯಾಗಿ ರುಬ್ಕೊಳ್ಳಿ. ಈಗ ನಾನಿಲ್ಲಿ ಏನ್ ತೋರಿಸ್ತಿದ್ದೀನಿ ಇದನ್ನೆಲ್ಲ ನಾವು ಒಗ್ಗರಣೆಗೆ ಯೂಸ್ ಮಾಡ್ತೀವಿ. ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಮತ್ತೆ ಬೆಳ್ಳುಳ್ಳಿ ಒಂಚೂರು ಜಾಸ್ತಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಬಾಣಲಿ ಇಟ್ಕೊಂಡು ಒಂಚೂರು ಎಣ್ಣೆ ಹಾಕೊಳ್ಳಿ. ಆ ಎಣ್ಣೆಗೆ ನಾವು ತೆಗೆದಿಟ್ಕೊಂಡಿರೋ ಸಾಸಿವೆ ಸ್ವಲ್ಪ, ಅದು ಸ್ವಲ್ಪ ಚಿಟಪಟ ಅಂತ ಅನ್ಬೇಕು. ಸೊ ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳಿ. ಜೀರಿಗೆನೂ ಸ್ವಲ್ಪ ಸೀದ್ಬಾರ್ದು ಅದು, ಅದ್ರ ತಕ್ಷಣ ಅದ್ರ ಜೊತೆಗೇನೆ ಕಡಲೆಬೇಳೆ, ಉದ್ದಿನಬೇಳೆ ಏನು ಎತ್ತಿಟ್ಕೊಂಡಿದ್ವಿ ನಾವು ಅದನ್ನ ಹಾಕೊಳ್ಳಿ. ಅದು ಸಹ ಕಲರ್ ತುಂಬಾ ಚೇಂಜ್ ಆಗಬಾರ್ದು. ಈ ವಿಡಿಯೋಲಿ ಲೈಟಿಂಗ್ ಇರೋದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆದಂಗೆ ಕಾಣಿಸುತ್ತೆ, ಬಟ್ ಮೀಡಿಯಮ್ ಆಗಿ ಇಟ್ಕೊಳ್ಳಿ, ಕಲರ್ ಚೇಂಜ್ ಆಗಬಾರ್ದು. ಅದನ್ನ ಹುರ್ಕೊಂಡು ಅದಕ್ಕೆ ನಾವು ಒಣಮೆಣಸಿನಕಾಯಿ ಟೇಸ್ಟ್ಗೆ ಹಾಕೊಳ್ಳೋಣ. ಅದನ್ನು ನಾವು ರುಬ್ಬಕ್ಕೂ ಹಾಕೊಂಡಿರ್ತೀವಿ, ಬಟ್ ಒಗ್ಗರಣೆಗೂ ಹಾಕೊಳ್ಳೋಣ. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗ ನಾವೇನು ಜಜ್ಜಿಟ್ಕೊಂಡಿದ್ವಿ ಅದು ಬೆಳ್ಳುಳ್ಳಿನ, ಅದನ್ನು ಸೇರಿಸ್ಕೊಳ್ಳಿ. ಆ ಬೆಳ್ಳುಳ್ಳಿ ಒಂಚೂರು ಫ್ರೈ ಆಗಬೇಕು. ಫ್ರೈ ಆದ್ರೇನೆ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಗೋಂಗೂರ ಚಟ್ನಿಯಲ್ಲಿ ಏನಿದೆ ಅದು ಬೆಳ್ಳುಳ್ಳಿನೇ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಗೋಂಗೂರ ಪಚ್ಚಡಿ ನಾವು ರುಬ್ಬಿಟ್ಕೊಂಡಿದ್ದು ಏನಿತ್ತು ಮಿಕ್ಸಿಯಲ್ಲಿ ಅದನ್ನು ಹಾಕೊಳ್ಳಿ. ಅದು ಹಾಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಫ್ರೈ ಮಾಡೋದು ಹೇಗೆ ಅಂದ್ರೆ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಹೇಗೆ ತಳ ಅಂಟಿ ಅಂಟಿ ಸ್ವಲ್ಪ ಎಣ್ಣೆ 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 ಹೊರಗೆ ಕಾಣುತ್ತೆ, ಆ ಥರ ಫ್ರೈ ಮಾಡ್ಕೋತಾ ಇರಬೇಕು. ನಾವು ಯಾವುದೇ ನೀರು ಬಳಸಿಲ್ದೇ ಇರೋದ್ರಿಂದ ಈ ಪಚ್ಚಡಿ ತುಂಬಾ ದಿನ ಬರುತ್ತೆ ಆ್ಯಂಡ್ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಗೋಂಗೂರ ಪಚ್ಚಡಿ ಆಕ್ಚುಲಿ ಗೋಂಗೂರ ಎಲೆನೇ ಸ್ವಲ್ಪ ಹುಳಿ ಇರುತ್ತೆ. ಸೊ ಬೇರೆಯವರೆಲ್ಲ ಹುಣಸೆ ಹಣ್ಣನ್ನು ಸಹ ಯೂಸ್ ಮಾಡ್ತಾರೆ. ಇದಕ್ಕೆ ಹುಣಸೆ ಹಣ್ಣು ಏನು ಯೂಸ್ ಮಾಡೋದು ಬೇಡ, ಎಲೆಯಲ್ಲೇ ತುಂಬಾ ಹುಳಿ ಇರುತ್ತೆ. ಆಂಧ್ರ ಅವರು ಹುಳಿ ಜಾಸ್ತಿ ತಿಂತಾರೆ ಮತ್ತೆ ಖಾರ ಜಾಸ್ತಿ ತಿಂತಾರೆ. ಅವರಿಗೆ ಮೆಣಸಿನ್ಕಾಯಿ ಮತ್ತೆ ಈ ಹುಣಸೆ ಹಣ್ಣು ಏನಿರುತ್ತೆ ಅದು ಜಾಸ್ತಿ ಬೇಕಾಗುತ್ತೆ, ನಮಗೇನು ಬೇಡ. ನೋಡಿ, ಈ ಥರ ತಳ ಅಂತ ಎಣ್ಣೆ ಸೈಡಲ್ಲಿ ಬಿಡ್ತಾ ಇರುತ್ತೆ. ಆವಾಗ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಸಾಲಿಲ್ಲ ಅಂತಂದ್ರೆ ಇನ್ನೊಂಚೂರು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಈಗ ನಮ್ಮ ಗೋಂಗೂರ ಪಚ್ಚಡಿ ರೆಡಿ ಆಗಿದೆ. ಸೊ ಈ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅನ್ನಕ್ಕೆ. ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗಿದೆ ಅಂತ. ಏನಿಲ್ಲ, ಕುಕಿಂಗ್ is an art. ಮನ್ಸಿಂದ ಅಡುಗೆ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಯಾವ ರೆಸಿಪಿ ನಮ್ಮ ಚಾನಲಲ್ಲಿ ನೋಡೋಕೆ ಇಷ್ಟಪಡ್ತೀರಾ ಅಂತ ಸಜೆಸ್ಟ್ ಮಾಡಿ. And don't forget to like, share and subscribe to our channel.